ಪಿಯು ಪರೀಕ್ಷೆಯಲ್ಲಿ ಬಡ ವಿದ್ಯಾರ್ಥಿನಿಯ ಸಾಧನೆ. ಆಕ್ಸ್ಫರ್ಡ್ ಮಠ ಶಿಕ್ಷಣ ಸಂಸ್ಥೆಯಲ್ಲಿ ಅರಳಿದ ಪ್ರತಿಭೆ ವಾಣಿಶ್ರೀ. ಡಾಕ್ಟರ್ ಆಗುವ ಕನಸು ಕಾಣುತ್ತಿರುವ ಬಾಲಕಿ ಓದಿಗೆ ಬೇಕಿದೆ ಆರ್ಥಿಕ ನೆರವು. ಇಂದು ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಮಕ್ಕಳು ಉತ್ತಮ ಸಂಸ್ಥೆಯಲ್ಲಿ ಕಲಿತು ಉನ್ನತ ಹುದ್ದೆಯನ್ನ ಅಲಂಕರಿಸಬೇಕು ಎಂದು ಪ್ರತಿಯೊಬ್ಬ ಪಾಲಕರು ಬಯಸುತ್ತಾರೆ. ಮಕ್ಕಳ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತಾರೆ. ಎಲ್ಲ ಸುವ್ಯವಸ್ಥೆ ಇದ್ದಾಗ್ಯೂ ಸಹ ಕೆಲ ವಿದ್ಯಾರ್ಥಿಗಳು ಶೈಕ್ಷಣಿಕ ಪ್ರಗತಿ ಸಾಧಿಸಲು ಆಗುವುದಿಲ್ಲ. ಆದರೆ ಇಲ್ಲಿ ಓರ್ವ ಬಾಲಕಿ ಬಡ ಹಿಂದೂ ಬಣಜಿಗ ಕುಟುಂಬದಲ್ಲಿ ಹುಟ್ಟಿ ಅಜ್ಜ ಅಜ್ಜಿಯ ಆಶ್ರಯದಲ್ಲಿ ಬೆಳೆದು 1ನೆಯ ತರಗತಿಯಿಂದ ದ್ವಿತೀಯ ಪಿಯುವರೆಗೆ ಉತ್ತಮ ಅಂಕಗಳನ್ನು ಗಳಿಸುತ್ತಾ ಬಂದಿದ್ದಾಳೆ. ಇದೀಗ ದ್ವಿತೀಯ ಪಿಯು ವಾರ್ಷಿಕ ಪರೀಕ್ಷೆಯಲ್ಲಿ 587 ಅಂಕಗಳನ್ನು ಪಡೆದು ನಮ್ಮ ವಿಜಯಪುರ ಜಿಲ್ಲೆಗೆ ದ್ವಿತೀಯ ಸ್ಥಾನವನ್ನು ಪಡೆದು ತಾನು ಕಲಿಯುತ್ತಿರುವ ತಾಲೂಕಿನ ನಾಗರಬೆಟ್ಟದ ಆಕ್ಸ್ಫರ್ಡ್ ಮಡ್ಸ್ ಎಕ್ಸ್ಪರ್ಟ್ ಕಾಲೇಜಿಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾಳೆ. ಈ ಅಜ್ಜಿಯ ಹೆಸರು ಶಾಂತಮ್ಮ ಮಾಟಲ್ದನಿ. ಕಳೆದ 4 ದಶಕಗಳಿಂದ ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮುಂಭಾಗದಲ್ಲಿ ಪುಟ್ಟ ಗೂಡಂಗಡಿ ಹಾಕಿಕೊಂಡು ಜೀವನವನ್ನ ಸಾಗಿಸುತ್ತಿದ್ದಾರೆ. ಈ ಅಜ್ಜಿಯ ಆಶ್ರಯದಲ್ಲಿ ಬೆಳೆದ ವಾಣಿಶ್ರೀಯ ಸಾಧನೆಗೆ ಅಜ್ಜಿ ಶಾಂತಮ್ಮ ಆನಂದ ಬಾಷ್ಪದೊಂದಿಗೆ ಬಡವರಿಗೆ ದೇವರೇ ಗತಿ. ವಾಣಿಶ್ರೀ ಚಿಕ್ಕವಳಾದಾಗಿನಿಂದ ಆಕೆಗೆ ಊಟ ಕಡಿಮೆ, ಓದುವುದು ಜಾಸ್ತಿ. ನಾವುಗಳು ಅಂಗಡಿ ಬಂದ್ ಮಾಡಿಕೊಂಡು ಮನೆಗೆ ಹೋಗುವವರೆಗೆ ಆಕೆ ಓದುತ್ತಿದ್ದಳು. ತಡರಾತ್ರಿಯಾಗಿದೆ ಮಲಗು ಅಂದರೂ ಮಲಗುತ್ತಿರಲಿಲ್ಲ ಅಂತಾಳೆ ಶಾಂತಮ್ಮ. ಬಡತನದಲ್ಲಿ ಬಂದ ಶಾಂತಮ್ಮನವರಿಗೆ ಒಬ್ಬಳೇ ಮಗಳು ಸುರೇಖಾ. ಆಕೆಯ ಮಗಳೇ ವಾಣಿಶ್ರೀ.
ಮೊಮ್ಮಗಳ ಮಗಳ ಮಗಳು.
ಮಗಳು ಮಗಳು.
ಅದನ್ನೇ ಹೇಳ್ತೀನಿ.
ಗಂಡು ಮಕ್ಳು ಇಲ್ರ, ಮಗಳನ್ನ ಇಲ್ಲೇ ಇಟ್ಕೊಂಡೀನಿ, ಇಲ್ಲೇ ದುಡ್ಕೊಂಡು ತಿನ್ಕೊತ ಹೊಂಟೀವಿ. ಗಂಡು ಮಕ್ಳು ಇಲ್ಲ, ಇಲ್ಲೇ ಇಟ್ಕೊಂಡೀನಿ. ನಮ್ಮ ಮನೆಯವರು ನಾವು ಕೂಡಿದ್ವಿ, ಬರ್ಕೋತ ಅದಾಳ್ರಿ. ಅಭ್ಯಾಸ ತಲೆನ ಭಾಳ ಆಕೆಗೆ. ಆಕೆಗೆ ಯಾರು ಸಹಾಯ ಆಗೋರ ಇಲ್ರಿ.
ಮೊಮ್ಮಗಳು ಇವತ್ತು ಜಿಲ್ಲಾ ಮಟ್ಟದೊಳಗೆ ದೊಡ್ಡ ಒಂದು ಸಾಧನೆ ಮಾಡಿದಾಳೆ. ಏನು ಅನ್ಸುತ್ತೆ ಮೊಮ್ಮಗಳ ಸಾಧನೆ ಬಗ್ಗೆ?
ಖುಷಿ ಆಗಕತ್ತೈತ್ರಿ. ಆದ್ರೆ ಬಡ್ರಿಗೆ ದಿಕ್ಕಿಲ್ಲ ದೇವ್ರಿಗೆ ಗತಿ ಅಂತೇಳಿ ಅವನ ಪರಮಾತ್ಮನ ಕಾಪಾಡ್ಯಾನ ಅಂತ ಅನ್ನೋದು.
ನಿಮ್ಮ ಮಗಳನ್ನು ಓದಿದಾಳ?
ಓದಾಡ. ಆಕೆಗೂ ಜೋಶಿ ಮೇಲಣ್ಣವ್ರು ಕಲ್ಸ್ಯಾರಿ ನಮ್ಮ ಮಗಳಿಗೆ. ಜೋಶಿ ಮೇಲಣ್ಣವ್ರು ಅಂತೇಳಿ ಇದ್ರಿ, ಯಾರು ಮಾಡಿ ಸಾಲಿಗೆ ಹಾಕಿ ಅವರ ಕಲ್ಸ್ಯಾರ. ಹಿರಿಯ ಮಗಳಿಗೆ 2 ರೂಪಾಯಿಲಾಗ ಸಾಲಿ ಬಿಡ್ತೀನಿ ರೀ. ಅವಾಗ ಭಾಳ ತ್ರಾಸ ಐತ್ರಿ ಇವರು ಮನೆಗೆ ಒಣಗಿದ್ದಾಗ.
ನಿಮ್ಮ ಯಜಮಾನ್ ಏನು ಮಾಡ್ತಿದ್ರು?
ಅವರು ನಾವು ಕೂಡೆ ಮಾಡ್ತಿದ್ವಿ ರೀ. ಈಗ ಅವ್ರು ಮೊಣ್ಕಾಲು ಹಿಡ್ಕೊಂಡ್ಬಿಟ್ಟು ಅವ್ರಿಗೆ ಮನೆಗೆ ಇರ್ತಾರೆ. ಸಾಲಿ ಬಿಟ್ಟು ಬರ್ತಾನೆ ಓದಕ್ರಿ ಆಕಿ. ನಾವು ಅಂಗಡಿ ಬಂದ್ ಮಾಡ್ಕೊಂಡು ಹೋಗೋತಾನೆ ಓದ್ಕೋತ ಕುಂದ್ರಕಿ.
ಊಟ ಊಟನ ಕಡಿಮೆ ರೀ ಆಕಿಗೆ.
ಹ್ಮ್. ಬರೀ ಓದೋದು.
ಒಟ್ಟು ಓದ್ಬೇಕನ್ನೋ ತಲೆ ಭಾಳ ಆಕಿಗೆ.
ಆಕೆಗೆ ಏನು ಗೊತ್ತಾಗ್ಲಿಕ್ಕಂದ್ರ ಆಕೆಗೆ ಯಾರು ಹೇಳ್ಕೊಡ್ತಿದ್ರು?
ಯಾರೂ ಹೇಳಂಗಿಲ್ಲ ರೀ.
ಹ್ಮ್.
ನಾ ಅಂಕರು ಕಲ್ತಿಲ್ಲ ರೀ.
ಹ್ಮ್.
ನಮ್ಮ ಮಗಳಂಕರು ಇಟ್ಟು ಇಲ್ಲಿ ಅಂಗಡಿಯಾಗ ಕುಂದಿರ್ತಿದ್ಲು. ಆಕೆಗೆ ತನ್ನ ಬುದ್ಧಿಲಿ ತಾನೇ ಬರ್ದಾಳ, ತನ್ನ ಬುದ್ಧಿಲಿ ತಾನೇ ಇದು ಮಾಡ್ಯಾಳ. ಯಾರೂ ಒಬ್ಬರು ಹೇಳ್ಕೊಟ್ಟಿಲ್ಲ, ಒಂದು ಟ್ಯೂಷನ್ಗೆ ಹೋಗಿಲ್ಲ, ಒಂದು ಏನಿಲ್ಲ. ಒಟ್ಟು ಶಾಲೆ ಆಯ್ತು, ತನ್ನ ಅಭ್ಯಾಸ ಆಯ್ತು.
ಹ್ಮ್.
ಹಿಂಗೆ ಮಂದಿ ಹುಡುಗರ ಗತೆ ಹುಚ್ಚುಚ್ಚರ ಗತೆ ಮಾಡೋಕ್ಕೆಲ್ಲ ಇದು ಅಲ್ಲ.
ಹ್ಮ್. ಟಿವಿ ನೋಡೋದು, ಮೊಬೈಲ್ ನೋಡೋದು?
ಏ, ಅವು ಏನೇ ಇಲ್ಲ.
ಹ್ಮ್.
ಟಿವಿ ಮೊಬೈಲ್ ಅಂಕರು ಮೊದಲು ನೋಡಂಗಿಲ್ಲ ರೀ.
ನಶಿನಾಗ ಎಟ್ಟಿಗೆದ್ದಿಲ್ಲ ಓದಾಕ ಮಾಡೋದು?
ನೆಸಿನಿಗೆ ಹೇಳ್ತಿದ್ದಿಲ್ಲ ರೀ. ರಾತ್ರಿ ಹಿಂಗೆ 3ಕ್ಕೆ ಮಕ್ಕೊಳಕಿ, 4ಕ್ಕೆ ಮಕ್ಕೊಳಕಿ.
ಹ್ಮ್.
ಯವ್ವ ಮಕ್ಕೋರ ಹೊತ್ತಾಗೈತೆ ಬೇ ಅಮ್ಮ ಸುಮ್ಮ ಮಕ್ಕೋನಿ, ನಮ್ಗೆ ರೂಢಿ ಅದ, ನಾವು ಓದಿ ಮಕ್ಕೋಬೇಕ್ರಿ, ಇಲ್ಲಿ ಅಂದ್ರೆ ಮುಂಜಾನೆ ಇದಾಗೋದಿಲ್ಲ.
ಹ್ಮ್. ಹ್ಮ್.
ನೆಸಿನ ಮಾತ್ರ ಎಬ್ಬಿಸ್ತಿದ್ದಿಲ್ಲ. ಆಟ ಆದ್ರೆ ನೆಸಿನ ಈಗ ಹಾಸ್ಟೆಲ್ಗೆ ಹೋಗ್ಯಾಲ್ರಿ, ನೆಸಿನಾಗ ಹೇಳಕತ್ತೆ ಅಂತ್ರಿ.
ಹಾಸ್ಟೆಲ್ ಮಾಡಿದಾರೆ.
ಇವರು ಸುರೇಖಾ ಬಸವರಾಜ್ ಹಳ್ಳದ್, ವಾಣಿಶ್ರೀ ಅವರ ತಾಯಿ. ಮಗಳ ಸಾಧನೆಯ ಬಗ್ಗೆ ಹೆಮ್ಮೆಯಿಂದ ಮಾತನಾಡುವ ಈ ತಾಯಿ, ಬಡವರ ಹೊಟ್ಯಾಗ ಬಂಗಾರ ಹುಟ್ಟಿದ್ದಾಳೆ, ಇಂಥ ಮಗಳ ಪಡೆಯಾಕ ಪುಣ್ಯ ಮಾಡೇವ್ರಿ ಅಂತಾರೆ. ಸದ್ಯ ಪಟ್ಟಣದ ಆಶ್ರಯ ಕಾಲೋನಿಯಲ್ಲಿ ಅಪ್ಪ ಅಮ್ಮನ ಮನೆಯಲ್ಲಿ ತನ್ನ ಗಂಡ ಹಾಗೂ ಮಗಳಿನೊಂದಿಗೆ ವಾಸಿಸುತ್ತಿದ್ದಾರೆ.
ಮಗಳು ವಾಣಿಶ್ರೀ ರೀ. ಈಕಿ ನಾವು ಹೇಳ್ಬೇಕಂದ್ರೆ LKGಯಿಂದ ಈ ಸೆಕೆಂಡ್ ಇಯರ್ ಒಳಗೂ ಫಸ್ಟ್ ರ್ಯಾಂಕ್ ರೀ ಆಕಿ. ಒಂದ್ ಸಲನು ಸೆಕೆಂಡ್ ರ್ಯಾಂಕ್, ಥರ್ಡ್ ರ್ಯಾಂಕ್ ಬಂದೇ ಇಲ್ರಿ. ಪ್ರಾರ್ಥನಾ ಶಾಲೆಗಂತ್ರ ದರ್ವಂದ್ಕು ಒಂದೊಂದು ತಿಂಗಳ ತಿಂಗಳ ಟೆಸ್ಟ್ ಇರ್ತಾವಲ್ರಿ, ಎಲ್ಲ ಟೆಸ್ಟ್ ಒಳಗೂ ಫಸ್ಟ್ ರ್ಯಾಂಕ್ ಅದಾಳ್ರಿ ಆಕಿ. ಎಲ್ಲಾರು ಆಶಾಡೋರ್ ಆಕಿ, ಏನು ವಾಣಿ ಒಂದ್ ಸೀಟರ ಒಬ್ರಿಗಾರ ಬಿಟ್ಕೊಡು, ಒಂದ್ ಚಾನ್ಸರ ಬಿಟ್ಕೊಡು ಅಂತಿದ್ರಿ. ಆಯ್ತು ಹೇಳ್ರಿ ಅಂತಿದ್ರಿ. ಆದ್ರೆ ಆಕಿನ ಯಾರು ಇದು ಮಾಡಕ್ ಆಗ್ಲಿಲ್ಲ. ಆಕಿ ನಾವು ಬಡ್ರ ಹೊಟ್ಯಾಗ ಬಂಗಾರ ಹೊಡ್ದಂಗ್ರಿ ಅದು ಹೇಳ್ಬೇಕಂದ್ರ. ಅಂತ ಮಗಳು ಇಡ್ಬೇಕಂದ್ರ ನಾವು ಪುಣ್ಯ ಮಾಡೀವ್ರಿ.
ನೀವು ಶಾಲೆ ಎಷ್ಟು ಕಲ್ತೀರಿ?
ನನ್ ಸೆಕೆಂಡ್ ಇಯರ್ ಆಗೈತ್ರಿ.
Second year. ನಿಮ್ಮ ಮನೆಯವರು?
ನಮ್ಮ ಮನೆಯವ್ರು 10th ಮುಗ್ದೈತ್ರಿ. ನನ್ ಸಾಲಿ ಕಲ್ಸಾಕು ನಮ್ ತಂದೆ ತಾಯಿಯರ್ಗೂ ಅವಾಗ ಬಡತನ ಪರಿಸ್ಥಿತಿ ರೀ, ಅವ್ರಿಗೂ ನನ್ ಸಾಲಿ ಕಲ್ಸಕ್ ಆಗಿಲ್ರಿ. ಇಲ್ಲೇ ಮೇಲ್ಗಿರಿ ಭಟ್ರ ಅಂತಿದ್ರಿ, ಜೋಶಿ ಆಚಾರ ಅಂತೇಳಿ, ಅವರು ಜ್ಞಾನ ಭಾರತಿ ಸಾಲಿ ಮೆಂಬರ್ ಇದ್ರಿ. ಅವ್ರ ಏನ್ ಮಾಡಿದ್ರು, ಅವ್ರಿಗೆ ಮಕ್ಳು ಇದ್ದಿಲ್ಲ. ಶಾಂತಮ್ಮ ನೀ ಚಿಂತೆ ಮಾಡ್ಬೇಡಮ್ಮ, ನಿನ್ ಮಗಳನ್ನ ನಾವು ಜೋಪಾನ ಮಾಡ್ತೀವಿ ಅಂತ ಹೇಳಿರಿ. ಅವ್ರು ನನ್ಗೆ ಅರುಣ ಉದಯ ಅಂತ ಹಿಡ್ಕೊಂಡು 7ನೇ ತರಗತಿವರೆಗೂ ಜ್ಞಾನ ಭಾರತಿ ಒಳಗೆ ಅವರೇ ಕಲ್ಸಿದ್ರಿ. ಆಮೇಲೆ 8, 9, 10 VBC school ಮುಗಿಸಿದ್ದೆ ರೀ. ಅವಾಗಲಿಂತ ನಮ್ಮ ಅಪ್ಪರ್ ಕೊಡಕತ್ತಾರ ಅದನ್ನ ರೊಕ್ಕ ರೀ. ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಡೌಳ್ಗಿ ಕಾಲೇಜ್ ಒಳಗೆ ಕಲ್ತೀನಿ ರೀ.
ಅಂದ್ರೆ ನೀವು ಕಷ್ಟದಾಗೆ ಕಲ್ತೀರಿ?
ನಾವು ಕಷ್ಟದಾಗೆ ಕಲ್ತೀರಿ. ಈಗಾದ್ರೂ ನಮ್ ಗಂಡ ಮನೆ ತರಪಿ ಹೊಲ ಇಲ್ಲ, ಮನೆ ಇಲ್ಲ ರೀ. ನಮ್ಮವ್ವ ಅಪ್ಪ ಭಾಳ ಕಷ್ಟಪಟ್ಟು ದುಡ್ದಾರಿ, 40 ವರ್ಷಲಿಂತ ಅವ್ರು ಕಷ್ಟಪಟ್ಟು ದುಡ್ಕೊತನ ಬಂದಾರಿ. ಇರೋದು ಅವ್ವಾರ ಮನ್ಯಾಗ ಅದೀವ್ರಿ ನಾವು. ಆಸರೆ ಕಾಲನಿ ರೀ ಇದು. ನಮ್ಮ ಅವ್ವಾರಿಗೆ ಮನೆ ಬಂದೈತ್ರಿ.
ಅವ್ರ ಮನ್ಯಾಗ ಇದ್ದೀರಿ?
ಅವಾಗ್ಲಿಂತ ಇಲ್ಲೇ ಅದೀವ್ರಿ ನಾವು.
ಮಗಳು ಇವತ್ತು ರಾಜ್ಯ ಮಟ್ಟಿಸುವಂತ ಒಂದು ಸಾಧನೆ ಮಾಡ್ಯಾಳ ಜಿಲ್ಲಾ ಮಟ್ಟದೊಳಗಡೆ. ಮಗಳ ಬಗ್ಗೆ ಅಭಿಮಾನ ಎಷ್ಟಿದೆ?
ನಮ್ಮ ಮಗಳ ಬಗ್ಗೆ ಹೇಳ್ಬೇಕಂದ್ರ ಅದೇನ ಹಿಡ್ಸ್ಲಾರ್ದಷ್ಟ ಐತ್ರಿ. ಆಕಿನ ಭಾಳ ಇದ್ದು ರೀ ನಮ್ಗೆ.
ಯಾವ ಮನೆಯೊಳಗೆ ಏನಾರ ಕೆಲಸ ಸಹಾಯ ಮಾಡ್ತಾಳ ಅಂತ ಅಡಿಗೆ ಪಡಿಗೆ ಮಾಡೋದಾಗ್ಲಿ ಅಂತ?
ಆಕಿ ಅಡ್ಗೆ ಪಡ್ಗಿ ಏನು ನಾವೇ ಹಚ್ಚಿಲ್ರಿ ಸರ್ ಆಕಿಗೆ. ಓದ್ತಾಳಲ್ರಿ ಸಾಕು, ಆಕಿನ ಪಾಡಿಗೆ ಆಕಿ ಇರ್ಲಿ ಅಂತ ಕೈ ಬಿಡ್ತೀವಿ ರೀ. ಅಂಗಡಿ ಬಂದ್ರೆ ಅಂಗಡಿಗೆಲ್ಲ ಹೆಲ್ಪ್ ಮಾಡ್ತಾಳ್ರಿ, ಗಿರಾಕಿ ಕೊಡ್ತಾಳ್ರಿ, ನಮ್ಮ ಕೈ ಕೈಗೆ ಆಸರ ಆಗ್ತಾಳ್ರಿ. ಮನೆಗೊಳಗಂದೇ ದಗ್ದಕ್ಕೆ ಹಚ್ಚಿಲ್ರಿ ಆಕಿಗೆ. ಆದ್ರೆ ಆಕಿ ಇನ್ನು ಸಣ್ಣಕಿರೋದ್ರಿಂದ ಇಲ್ಲಿವರೆಗೂ ಒಂದು ಯಾವುದು ಹೇಳ್ಸ್ಕೊಂಡಿಲ್ರಿ, ಒಂದು ಸ್ವಲ್ಪನೂ ಬೈಸ್ಕೊಂಡಿಲ್ರಿ ಆಕಿ. ವಾಸವಿ ಸಾಲಿ ಒಳಗೆ ಇದ್ದಾಗ ಐದನೇ ತಕನ ಆಕಿ ಕ್ಲಾಸ್ ಮೇಂಟೈನ್ ಮಾಡ್ಕೊಂಡು ಹೋಗ್ತಾಳ್ರಿ. ಒಂದು ಟೀಚರ್ ಇದ್ದಂಗೆ ಅದಾಳ ನಿಮ್ಮ ಮಗಳು ಅಂತೇಳಿ ಅವ್ರ ಸರ್ ಎಲ್ಲ ಆಸೆ ಆಡ್ತಿದ್ರು. ಈಗೂ ಅಂತಾರ್ರಿ ಅವ್ರು, ಹನುಮಂತ ನಲ್ವಡೆ ಸರ್ ರೀ, ನಿಮ್ಮ ಮಗಳು ಒಂದು ಕ್ಲಾಸ್ ಮೇಂಟೈನ್ ಮಾಡ್ಕೊಂಡು ಹೋಗ್ತಾಳ್ರಿ, ಟೀಚರ್ ಇದ್ದಂಗೆ ರೀ ಆಕಿ, ಭಾಳ ಚೆಂದ ಅದಾಳ್ರಿ ಅಂತ ಹೇಳ್ತಿದ್ರಿ.
ಚಿಕ್ಕ ವಯಸ್ಸಿನಿಂದ ಓದಿನಲ್ಲಿ ಚುಟಿಯಾಗಿರುವ ವಾಣಿಶ್ರೀ ಬದುಕಿನಲ್ಲಿ ಬೆಳಕಾಗಿ ಬಂದವರು ಆಕ್ಸ್ಫರ್ಡ್ ಮಠ್ಸ್ ಸಮೂಹ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಬಿಜಿ ಮಠ್. ಅವರ ಕುರಿತು ಮಾತನಾಡುವ ಬಾಲಕಿ ವಾಣಿಶ್ರೀ, ಮಠ್ ಸರ್ ನನ್ನೊಬ್ಬಳಿಗೆ ಅಲ್ಲ, ತುಂಬಾ ಜನರಿಗೆ ಹೆಲ್ಪ್ ಮಾಡಿದ್ದಾರೆ. ಅವರು ಬಡವರ ಪಾಲಿಗೆ ದೀಪವಿದ್ದಂತೆ ಎಂದು ಅವರಿಗೆ ಕೃತಜ್ಞತೆಯನ್ನ ಅರ್ಪಿಸುತ್ತಾಳೆ. ಅಜ್ಜಿ ಶಾಂತಮ್ಮ, ಅಜ್ಜ ಮಲ್ಲಿಕಾರ್ಜುನ ಹಾಗೂ ತಂದೆ ತಾಯಿಗಳ ಪರಿಶ್ರಮದ ಬಗ್ಗೆ ವಾಣಿಶ್ರೀಗೆ ಅರಿವಿದೆ. ಇಂದಿನ ವಿದ್ಯಾರ್ಥಿಗಳು ಮೊಬೈಲ್ ಫೋನ್ನಲ್ಲಿ ಓದುವ ಬದಲು ಪುಸ್ತಕವನ್ನು ಓದಬೇಕು. ಪುಸ್ತಕ ಓದುವುದರಿಂದ ಮನಸ್ಸು ವಿಚಲಿತವಾಗುವುದಿಲ್ಲವೆನ್ನುತ್ತಾಳೆ. ದ್ವಿತೀಯ ಪಿಯುಸಿಯಲ್ಲಿ ಜಿಲ್ಲೆಗೆ ದ್ವಿತೀಯ ಸ್ಥಾನವನ್ನು ಪಡೆದ ವಾಣಿಶ್ರೀಗೆ ಎಂಬಿಬಿಎಸ್ ಓದುವ ಕನಸಿದೆ.
ನಮಸ್ಕಾರ, ನನ್ನ ಹೆಸರು ವಾಣಿಶ್ರೀ ಬಸವರಾಜ್ ಹಳ್ಳದ್. ನಾನು LKGಯಿಂದ ಮತ್ತು ಐದನೇತೆವರೆಗೆ ವಾಸವಿ ವಿದ್ಯಾಮಂದಿರ ಅನ್ನುವಂಥ ಶಾಲೆಯಲ್ಲಿ ಇಲ್ಲೇ ಮುದ್ದೇಬಿಹಾಳದಲ್ಲಿ ಕಲಿತೆ. ಅಲ್ಲಿಂದ ಆರನೇತಿಯಿಂದ 10ನೇ ತರಗತಿವರೆಗೆ ಪ್ರಾರ್ಥನಾ ವಿದ್ಯಾಮಂದಿರ ಅನ್ನುವಂಥ ಶಾಲೆಯಲ್ಲಿ ಕಲಿತೆ. ಅದಾದಮೇಲೆ ಕಾಲೇಜ್ಗೆ ಆಕ್ಸ್ಫರ್ಡ್ ಮಠ್ಸ್ ಎಕ್ಸ್ಪರ್ಟ್ PU science ಕಾಲೇಜ್ಗೆ ಹೋಗಿದೆ. ಅಲ್ಲೇ ಕಾಲೇಜ್ ಮುಗಿಸಿದೆ. ಹಾಂ, ನಾನು ಅಲ್ಲೇ ಟ್ಯಾಲೆಂಟ್ ಅವಾರ್ಡ್ ಬರೆದೆ ಆ ಕಾಲೇಜಲ್ಲಿ. ಆ ಟ್ಯಾಲೆಂಟ್ ಅವಾರ್ಡ್ ಬರ್ದ ನಾನು ಅಲ್ಲಿ ಥರ್ಡ್ ರ್ಯಾಂಕ್ ಬಂದೆ. ಹಿಂಗಾಗಿ ಅಲ್ಲೆಲ್ಲ ದುಡ್ಡು ಕೊಟ್ಟು ಅವಾರ್ಡ್ ಕೊಟ್ಟು ಸನ್ಮಾನ ಮಾಡಿದರು. ಹಿಂಗಾಗಿ ಅಲ್ಲಿ ಥರ್ಡ್ ರ್ಯಾಂಕ್ ಬಂದಿದ್ದ ಸಲಾಗಿ ನಂದು 2 ವರ್ಷ ಕಾಲೇಜ್ ಕೂಡ ಫ್ರೀ ಆಗಿ ತೊಗೊಂಡಲ್ಲೇ. ಮತ್ತು ನಮ್ಮ ಮಮ್ಮಿ ಇಲ್ಲೇ ನಮ್ದು ಅಂಗಡಿ ಇದ್ದಿದ್ರ ಸಲಾಗಿ ಮನೆಯೊಳಗೆ ಬುತ್ತಿ ಕಟ್ಟಕ್ಕೆ ಆಗಲ್ಲ ಅಂದಿದ್ರ ಸಲಾಗಿ ಅಲ್ಲಿ 2 ಹೊತ್ತು ಊಟ ಕೂಡ ಫ್ರೀ ಕೊಟ್ಟರು ನನಗೆ 2 ವರ್ಷವೂ. ಅದಾದಮೇಲೆ ಫಸ್ಟ್ ಇಯರ್ ಲೋಕಲ್ ಇದ್ದೆ, ಸೆಕೆಂಡ್ ಇಯರ್ ಹಾಸ್ಟೆಲ್ ಮಾಡಿದೆ, ಅದನ್ನು ಕೂಡ ಫ್ರೀ ಮಾಡಿಸಿದ್ರು ಎಲ್ಲ. ಅಲ್ಲಿ ನಮ್ಗೆ ಯಾವುದೇ ರೀತಿ ಓದಕ್ಕೆ ಏನೇ ಪ್ರಾಬ್ಲಮ್ ಆಗುತ್ತೆ ಅಂದರೆ ಎಲ್ಲ ಹೆಲ್ಪ್ ಮಾಡಿದ್ರು. ಯಾವ ಸರ್ಗಳು ಅಂತ ಆ ಸರ್ಗಳು ಕರೆಸಿದ್ರು, ಎಲ್ಲ ಥರ ಹೆಲ್ಪ್ ಮಾಡಿದರು. ಮಠ್ ಸರ್ ಎಲ್ರಿಗೂ ಹೆಲ್ಪ್ ಮಾಡ್ತಾರೆ. ಅವರು ಒಂಥರ ಬಡವ್ರಿಗೆ ದಾರಿ ದೀಪ ಇದ್ದಂಗೆ ಅವರು. ಅವ್ರ ಬಗ್ಗೆ ಹೇಳಕ್ಕೆ ಮಾತುಗಳೇ ಇಲ್ಲ, ಇನ್ನೇನು ಹೇಳ್ಬೇಕು. ಮತ್ತು ಅವರು ಎಲ್ರಿಗೂ ತುಂಬ ಹೆಲ್ಪ್ ಮಾಡ್ತಾರೆ. ನನಗೂ ಕೂಡ ಭಾಳ ಹೆಲ್ಪ್ ಮಾಡಿದರು. ಆ ಕಾಲೇಜಿಗೆ ಹೋದ ತಕ್ಷಣ ನೀ ಇಲ್ಲೇ ರ್ಯಾಂಕ್ ಒಳಗೆ ಬಂದಿದ್ದ ಸಲ ಫ್ರೀ ತೊಗೊಂಡಿದ್ದಾಯಿತು. ಅಲ್ಲಿ ಹೋಗಿದ ಅಲ್ಲಿ ನಾನು ನೀಟ್ ಕ್ಲಾಸಿಗೆ ಕುಂತೆ, ಅಲ್ಲಿ ನೀಟನ್ನೇ ಮಾಡಿದೆ 2 ವರ್ಷ. ಅಲ್ಲಿ ಕೂಡ ಭಾಳ ಎಲ್ಲ ಸಪೋರ್ಟ್ ಮಾಡಿದ್ರು, ಎಲ್ಲ ಟೀಚರ್ಸ್ಗಳಿಗೆಲ್ಲ ಹೇಳಿದ್ರು. ಇಲ್ಲಿ ಯಾವುದೇ ಅಂದ್ರೆ ನಮ್ಗೆ ಸಪ್ರೇಟಾಗಿ ಅಂತಲ್ಲ, ಯಾವುದೇ ಹುಡುಗರಿಗೆ ಆಗಲಿ ಏನೇ ಆಗಲಿ ಯಾರಿಗೆ ಏನು ಪ್ರಾಬ್ಲಮ್ ಆಗಬಾರ್ದು, ಯಾರಿಗೇನು ತೊಂದರೆ ಆಗಬಾರ್ದು, ಆ ರೀತಿ ಎಲ್ರಿಗೂ ಪಾಠ ಮಾಡಿರಿ ಅಂತ ಹೇಳಿದರು. ನಾವು ಯಾವುದೇ ಒಂದು ಸಣ್ಣ ಡೌಟ್ ಇದ್ರೂ ಕೂಡ ಎಲ್ಲ ಟೀಚರ್ಸ್ಗಳು ಚಲೋ ಹೇಳ್ಕೊಡ್ತಿದ್ರು. ನಾವು ಒಂದು ಸಣ್ಣ ಟಾಪಿಕ್ ಹೇಳಿದ್ರು ಕೂಡ ಅವ್ರು ಅದು ಕಂಪ್ಲೀಟ್ ಆ ಟಾಪಿಕ್ ಎಲ್ಲ ಫುಲ್ ಎಕ್ಸ್ಪ್ಲೇನ್ ಮಾಡ್ತಿದ್ರು, ನಮ್ಮ ಡೌಟ್ ಎಲ್ಲ ಕ್ಲಿಯರ್ ಮಾಡ್ಕೊಡ್ತಿದ್ರು. ಪ್ರತಿ ವಾರ ನಮಗೆ ಪ್ರಾಕ್ಟೀಸ್ ಆಗಲಿ ಅಂತ ನೀಟ್ ಎಕ್ಸಾಮ್ ಕೂಡ ಇಡ್ತಿದ್ರು. ನಮ್ಮ ಅಜ್ಜಿ ಹೆಸರು ಶಾಂತಾ ಮಾಟಲ್ದಿನಿ.
ಏನು ಮಾಡ್ತಾರೆ?
ಅವರು ನಮ್ಮ ಅಜ್ಜಿ, ನಮ್ಮದು ಪಾನ್ ಶಾಪ್ ಅಂಗಡಿ ಐತಿ, ಅವ್ರು ಅಲ್ಲೇ ಇರ್ತಾರೆ ನಮ್ಮ ಅಜ್ಜಿಯರು. ಅದೇ ಅಂದ್ರೆ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ ಎಲ್ಲ ಅಜ್ಜಿಯರೇ ಅಂಗಡ್ಯಾಗ ಕೂತಿರ್ತಾರೆ. ನಾ ಹತ್ತನೇತೆ ನಾನು ನಮ್ಮ ತಂದೆ ತಾಯಿಗಳಕಿನ್ನ ಅಜ್ಜಿ ಜೊತೆನೇ ಜಾಸ್ತಿ ನಾನು ಬೆರ್ತಿದ್ದು. ಹಿಂಗಾಗಿ ನನಗೆ ಅವ್ರ ಕಂಡ್ರೆ ಭಾಳ ಇಷ್ಟ. ಹಾಂ, ಅಜ್ಜ ಅಜ್ಜಿ ಜೊತೆನೇ ಜಾಸ್ತಿ ಬೆಳೆದಿದ್ದು. ಅವ್ರ ಕಡೆನೇ ನಂಗೆ ಒಂಚೂರು ಜಾಸ್ತಿ ಪ್ರೀತಿ ಅವ್ರ ಕಂಡ್ರೆ. ನಮ್ದು MBBS ಐತ್ರಿ. ನಾನು ಹೋಟೆಲ್ ಥರ ಐತಿ, ಅಲ್ಲೇ ಬೆಳಗ್ಗೆ ನಾಷ್ಟ ಮಾಡ್ತಾರೆ. ಹಿಂಗಾಗಿ ಮಧ್ಯಾಹ್ನ ನಮ್ದು ಪಾನ್ ಶಾಪ್ ಅಂಗಡಿ ಅದು ಯಾವಾಗಲೂ ಇರುತ್ತೆ. ಮತ್ತು ಹೊತ್ನಿಂದ ಬಜ್ಜಿ ಮಾಡ್ತಾರೆ.
ನೀವಾದ್ರೂ ಹೋಗ್ತಿದ್ದ ಅಂಗಡಿ ಅಪ್ಪ ಅಮ್ಮಗೆ ಅಜ್ಜಿಗೆಲ್ಲ ಹೆಲ್ಪ್ ಮಾಡಿ?
ಹೋಗಿವ್ರಿ ಸರ್. ಹಾಂ ರೀ ಸರ್.
ಹಾಂ ಹಾಂ ರಾತ್ರಿ ಎಷ್ಟು ಗಂಟೆ ಎಲ್ಲ ಓದ್ತಿದ್ದಮ್ಮ ನೀನೆಲ್ಲ?
ನಾನು ಲೋಕಲ್ ಇದ್ದಾಗ ಜಾಸ್ತಿ ಓದ್ತಿದ್ದಿಲ್ಲ ರೀ ಸರ್. ಇಲ್ಲಿ ಬರೀ ಅಂಗಡಿ ಒಳಗೆ ಇರ್ತಿದ್ದೆ ನಾ ಜಾಸ್ತಿ. ಮತ್ತು ಇದು ಸೆಕೆಂಡ್ PU ಎಲ್ಲ ಜೀವನದೊಳಗೂ ಒಂದು ಒಳ್ಳೆ ಇಂಪಾರ್ಟೆಂಟ್ ಅಂತ ಒಂದು ಸ್ಟೇಜ್ ಇದು. ಹೀಗಾಗಿ ಈಗಾದರೂ ಓದ್ಬೇಕಂತಂದೇ ನಾನು ಹಾಸ್ಟೆಲ್ ಮಾಡಿದೆ. ಅಲ್ಲಿ ಹಾಸ್ಟೆಲ್ ಮಾಡಿದ್ಮೇಲೆ ಅಲ್ಲಿ ಕೂಡ ಹಾಸ್ಟೆಲ್ ವಾರ್ಡನ್ಸು, ನಮ್ಮ ಕಾಲೇಜ್ ವಾರ್ಡನ್ ಸರ್ಗಳು, ನಮ್ಮ ಪ್ರಿನ್ಸಿಪಾಲ್ ಸರು, ಟೀಚರ್ಸ್ ಯಾವಾಗೂ ಕೂಡ ಎಲ್ಲರೂ ಭಾಳ ಸಪೋರ್ಟ್ ಮಾಡಿದರು, ಇನ್ನೂ ಹೆಚ್ಚಿಗೆ ಸಪೋರ್ಟ್ ಮಾಡಿದರು. ಅವರೆಲ್ಲ ಸಪೋರ್ಟಿಂದನೇ ಮತ್ತು ಈ ತಂದೆ ತಾಯಿ ಶ್ರಮದಿಂದ, ನಮ್ಮ ಅಜ್ಜ ಅಜ್ಜಿ ಶ್ರಮದಿಂದ, ಅದರಿಂದನೇ ನಾ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ ಆಯಿತು.
ಜಿಲ್ಲೆಗೆ ಸೆಕೆಂಡ್ ಬಂದಿದೆಯಾ, ಮುಂದೆ ಏನಾಗ್ಬೇಕಂತ ಅನ್ಕೊಂಡಿದ್ದೆ?
ಜಿಲ್ಲೆಗೆ ಸೆಕೆಂಡ್ ಬಂದಾರ ಮುಂದೆ MBBS ಮಾಡ್ಬೇಕನ್ನೋ ಆಸೆ ಐತಿ. ಹೀಗಾಗಿ ಈಗೂ ಕೂಡ ನೀಟೇ ಮಾಡ್ತಾ ಇದ್ದೀನಿ. ಇನ್ನೂ 2 ವಾರ 3 ವಾರ ಇದೆ ಎಕ್ಸಾಮು. ಅದಾದಮೇಲೆ ಇದು ನೀಟ್ ಎಕ್ಸಾಮ್ ಬರಿತೀವಿ. MBBS ಆಗ್ಬೇಕಂತಲೇ ಆಸೆ ಇದೆ.
ನೀನು ಓದೆಲ್ಲ ಯಾವ ಥರ ಇರ್ತಿತ್ತು? ಎಷ್ಟೋ ಜನ ವಿದ್ಯಾರ್ಥಿಗಳು ಮೊಬೈಲ್ ನೋಡ್ತಾರೆ, TV ನೋಡ್ತಾರೆ. ನೀನು ಯಾವ ಥರ ಚಟುವಟಿಕೆ?
ನಂದು ಹಂಗೆ ಆ ಥರ ನಮ್ಮದೇ ಅಂತ ಸಪ್ರೇಟಾಗಿ ಏನಂತ ಇಲ್ಲ ನನಗೆ. ಅಂದ್ರೆ TV ನೋಡಬಾರ್ದು ಅಂತ ಇಲ್ಲ. ಮನ್ಸು ಬಂತು TV ನೋಡ್ತಿದ್ದೆ, ಇಲ್ಲ ಅಂದ್ರೆ ಇಲ್ಲ. ಓದ್ಬೇಕನ್ಸುತ್ತಾ ಓದ್ತಿದ್ದೆ, ಓದಲಿಲ್ಲ ಅಂದ್ರೆ ಇಲ್ಲ. ಒಟ್ಟು ನಾವು ಓದಲೇಬೇಕು ಅಂತಲೇ ಇರ್ತಿದ್ದಿಲ್ಲ, ನಾನು ನೋಡಲೇಬೇಕಂತಲೇ ಇರ್ತಿದ್ದಿಲ್ಲ. ಮೈಂಡ್ ಕಾನ್ಸಂಟ್ರೇಟ್ ಮಾಡ್ಕೊಂಡು ಓದಬೇಕು. ನಾ ಅವಾಗ ನನಗೆ ಮೈಂಡ್ ಯಾವಾಗ ಫ್ರೀ ಇರುತ್ತೋ ಅವಾಗ ಓದ್ತಿದ್ದೆ ನಾನು. ಸುಮ್ಮನೆ ಮೈಂಡ್ ಎಲ್ಲೋ ಇರುತ್ತೋ ಇಲ್ಲಿ ಕುತ್ಕೊಂಡು ಓದಿದ್ರೆ ಉಪಯೋಗ ಇಲ್ಲ. ನಾ ಈಗ ಇಷ್ಟೇ ಮಾಡ್ತಿದ್ದೆ ಅಂತ ನಾನು ಜಾಸ್ತಿ ಓದ್ತಿದ್ದಿಲ್ಲ ಮೊದಲೆಲ್ಲ.
ಪಠ್ಯ ಪುಸ್ತಕಗಳನ್ನ ಜಾಸ್ತಿ ಓದ್ತಿದ್ದೆ ಅಥವಾ ಯೂಟ್ಯೂಬಲ್ಲಿ ಏನಾದ್ರು ಪಾಠಗಳು ನೋಡ್ತಿದ್ದೆ?
ಇಲ್ಲ, ನಾ ಪುಸ್ತಕಗಳನ್ನೇ ಜಾಸ್ತಿ ಓದ್ತಿದ್ದೆ ಸರ್. ಮೊಬೈಲ್ ಒಳಗೆ ನಾ ಎಂದೂ ಕ್ಲಾಸ್ ಕೇಳಿಲ್ಲ ಇದುವರೆಗೆ.
ಓಕೆ, ಈಗಿನ ಯೂತ್ ಏನು ಹೇಳಕ್ಕೆ ಇಷ್ಟಪಡ್ತೀಯಮ್ಮ? ಸ್ಟೂಡೆಂಟ್ಗೆ?
ಏನಿಲ್ಲ, ಈಗಿನ ಕಾಲದಾಗ ಕಾಂಪಿಟೇಷನ್ ಅಂತೂ ಭಾಳ ಐತಿ, ಅದನ್ನು ಹೇಳೋಕ್ಕಾಗಲ್ಲ. ಕಾಂಪಿಟೇಷನ್ ಭಾಳ ಐತಿ. ಹೀಗಾಗಿ ಸುಮ್ಮನೆ ಎಲ್ಲರೂ ಬರ್ತಾರೆ, ಎಷ್ಟೋ ಜನ ಬರ್ತಾರೆ, ನಾ ಮೊಬೈಲ್ನಾಗ ನೋಡ್ತೀನಿ, ಮೊಬೈಲ್ನಾಗ ಕ್ಲಾಸ್ ಕೇಳ್ತೀನಿ, ಮೊಬೈಲ್ನಾಗ ಓದ್ತೀನಿ, ಏನು ಓದೋಕ್ಕಾಗಲ್ಲ ಮೊಬೈಲ್ದಾಗ. ಅದು ಏನು ಒಂದು 5 ನಿಮಿಷ ಓದಿದ್ರೆ ಇನ್ನೊಂದು 5 ನಿಮಿಷ ಎಲ್ಲ ವಾಟ್ಸಪ್ ಹೋಕ್ಕಾರ, ಶೇರ್ ಚಾಟ್ ಹೋಕ್ಕಾರ, ಯೂಟ್ಯೂಬ್ ಹೋಕ್ಕಾರ, ಇನ್ಸ್ಟಾಗ್ರಾಮ್ ಹೋಕ್ಕಾರ. ಬರೀ ಮೊಬೈಲ್ ಒಳಗೆ ಬರೀ ಒಂಥರ ಖಾಲಿ ಟೈಮ್ ಪಾಸ್ ಆದಂಗೆ ಆಗುತ್ತೆ, ಏನೂ ಓದೋಕ್ಕಾಗಲ್ಲ ಅಲ್ಲೇ. ಅಲ್ಲಿ ಅದೇ ಒಂದು ವೇಳೆ ನಾವು ಬುಕ್ ಓದಿದ್ರೆ ಮೊಬೈಲ್ಕಿಂತ ಹೆಚ್ಚಿನ ನಾಲೆಜ್ ನಮಗೆ ಬುಕ್ ಒಳಗೆ ಸಿಗುತ್ತೆ. ಹಿಂಗಾಗಿ ಬುಕ್ ಓದ್ರಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಮೊಬೈಲ್ ನೋಡೋದ್ರಕಿಂತ.
ಮಗಳ ಕಾಲೇಜು ಓದಿಗೆ ₹1 ಫೀ ಪಡೆಯದೆ ಗುಣಮಟ್ಟದ ಶಿಕ್ಷಣವನ್ನು ನೀಡಿದ ಆಕ್ಸ್ಫರ್ಡ್ ಮಠ್ಸ್ ಶಿಕ್ಷಣ ಸಂಸ್ಥೆಯ ಬಿಜಿ ಮಠ್ ಗುರುಗಳಿಗೆ ಕೃತಜ್ಞತೆಯನ್ನ ವಾಣಿಶ್ರೀ ತಂದೆ ಬಸವರಾಜ್, ತಾಯಿ ಸುರೇಖಾ ಸಲ್ಲಿಸುತ್ತಾರೆ.
ಅಜ್ಜಿ ಶಾಂತಮ್ಮ ಸಹ ಮಠ ಗುರುಗಳಿಗೆ ಪುಣ್ಯ ಬರಲಿ ಎನ್ನುತ್ತಾರೆ.
ಆಮೇಲೆ ಮಡ್ ಸರ್ ಕಾಲೇಜ್ಗೆ ಹೋದ್ರಿ, ಅಲ್ಲಿ ಥರ್ಡ್ ರ್ಯಾಂಕ್ ಬಂದಳ್ರಿ. ಆಮೇಲೆ ಇರ್ಫಾನ್ ಸರ್ ನಮ್ಮ ಅಂಗಡಿಗೆ ಬಂದ್ರಿ, ನಿಮ್ಮ ಮಗಳಿಗೆ ಎಲ್ಲ ಹಚ್ತೀರಿ ಅಂತ ಕೇಳಿದ್ರಿ. ನಾವೇನು ವಿಚಾರ ಮಾಡಿದ್ದಿಲ್ಲ ರೀ, ಅವಾಗ ಸುಮ್ಮಿದ್ದೀವಿ ರೀ. ಆಮೇಲೆ ಇರ್ಫಾನ್ ಸರ್ ಅಂದ್ರೆ ನಿಮ್ಮ ಮಗಳಂತ್ರ ಟ್ಯಾಲೆಂಟ್ ಅದಾಳ್ರಿ, ನೀವು ಯಾವಾಗೇ ಬರ್ರಿ, ಇನ್ನೊಂದು ತಿಂಗಳು ಬಿಟ್ಟು 2 ತಿಂಗಳು ಬಿಟ್ಟು ಇಡೀ ಕರ್ನಾಟಕ ರಾಜ್ಯನ ಸುತ್ತಾರ್ಕೊಂಬರ್ರಿ, ನಿಮ್ಮ ಮಗಳಿಗೆ ಒಂದು ಸೀಟ್ ನಾ ಕೊಡ್ತೀನಿ, ನಮ್ಗೆ ನಮ್ಮ ಮ್ಯಾಗ ಏನೂ ತಿಳ್ಕೊಬೇಡ್ರಿ, ನಾವು ಸರ್ಗೆಲ್ಲ ಹೇಳಿ ಅಂದ್ರೆ ಆಯ್ತು ಹೇಳ್ಕೊನ ಸರ್ ನಮ್ಗೆ ಊಟ ನಾಷ್ಟದ ಭಾಳ ತೊಂದರೆ ಆಗತ್ತೆ ರೀ, ನೆಸಿನಾಗ ಎದ್ದು ನಂಗೆ ಬುತ್ತಿ ಮಾಡಿ ಕಟ್ಟೋದಾಗಲ್ಲ ರೀ, ಯಾಕಂದ್ರೆ 11 ಗಂಟೆ ಮಟ್ಟ ಅಂಗಡಿಯಾಗ ಇರ್ತೀರಿ, ಬಂದು ಊಟ ಮಾಡಿ ಮಕ್ಕೋದ್ಲೆ 12 ಮ್ಯಾಲೆ ಆಗತ್ತೆ ನಮ್ಗೆ. ನಾನು ಇಲ್ಲ ನೀವು ಊಟ ನಾಷ್ಟ ಚಿಂತೆ ಮಾಡಬೇಡ್ರಿ, ನಾವು ಕೊಡ್ತೀವಿ, ಎಷ್ಟೋ ಮಕ್ಳು ಅದಾರ ಆಕಿ ಹೋಗ್ಬೇಕು ವಾಜಾಗಲ್ಲ ನಮ್ಗೆ, ಆಕಿನ ಬಗ್ಗೆ ಏನಿದ್ದದ್ದು ನಮ್ಗೆ ಹೇಳ್ರಿ, ಒಟ್ಟು ನಮ್ಲಿಂದ ಏನು ಹೆಲ್ಪ್ ಬೇಕು ಎಲ್ಲ ಮಾಡ್ತೀವಿ ಅಂತ ಇರ್ಫಾನ್ ಸರ್ ಮಾತು ತೊಗೊಂಡ್ರಿ. ಆ ದಿವಸ ಅಡ್ಮಿಷನ್ಗೆ ಹೋದಾಗ ಸರ್ ನೀಟ್ ನೋಡ್ರಿ ಹೆಂಗಾಗತ್ತೆ ವಾಣಿದ ಅಂತಂದಿರಿ. ಮಡ್ ಸರ್ ಇದ್ರಿ ಆ ಟೈಮ್ದಾಗ. ಮಡ್ ಸರ್ ಏನಂದ್ರೆ ಆಕಿ ನಿನ್ನ ಮಗಳು ಶಾಣೆ ಅದಾಳವ, ಗ್ಯಾರಂಟಿ ನೀಟ್ ಸೆಲೆಕ್ಷನ್ ಹಾಕಳ, ಒಂದು ವೇಳೆ ಆಗಲಿಲ್ಲ ಅಂದ್ರೆ ನನ್ ಬೇಕಾದಷ್ಟು ದುಡ್ಡು ಹೋಗಲೆಕ್ಕ ಆಕಿ ಬೆಂಗಳೂರಿಗೆ ಕಳಿಸ್ಯಾರ, ಆಕಿ ನೀಟ್ ಮಾಡ್ಕೊಡ್ಸೋ ಜವಾಬ್ದಾರಿ ನಂದಂತ ಹೊತ್ಕೊಂಡ್ರಿ. ಆರ್ಕಿಂತ ಹೆಚ್ಚಿಂದ ಹೆಮ್ಮೆ ಯಾವ್ದೈತ್ರಿ. ಈಗ ನಮಗೆ ಕೊಡೋದು ಬೇಡ ತಗೊಳೋದು ಬೇಡ, ಅವ್ರ ಮಾತು ತಗೊಂಡ್ರಲ್ರಿ ಆಗಿನ ಟೈಮ್ದಾಗ ಅವರೇ ಒಂದು ಹಡ ತಂದೆ ಕೈಕಿನ್ನ ಹೆಚ್ಚಾದ್ರಿ ನಮ್ಗೆ.
ಹಂಗಾಗಿ ಅಲ್ಲಿ ಹೋದ್ವಿ ನಾವು.
2 ವರ್ಷ ಅಲ್ಲೇ ಕಲಿತಲ್ಲ?
2 ವರ್ಷನೂ ಅಲ್ಲೇ ಕಲ್ತಾಳ್ರಿ.
ಉಚಿತವಾಗಿ?
ಹ್ಞೂ ರೀ, ಫ್ರೀಯಾಗಿ. ಅವರು ಏನು ತೊಗೊಂಡಿಲ್ಲ ರೀ. ಖುಷಿ ಆಗೈತೆ ರೀ ನಮ್ಗೆ. ತಾನೇ ಓದ್ತಿದ್ರಿ. ನಮ್ಮ ಮನ್ಯಾಗಂತೂ ಹೇಳೋರು ಯಾರು ಇಲ್ಲ ರೀ. ಆಕಿನೇ ಎಷ್ಟು ಓದ್ತಾಳೆ ಆಕಿಗೆ ಗೊತ್ತು, ಅಷ್ಟು ಇದು ಮಾರ್ಕಸ್ ತೆಗದಾಳ್ರಿ. ಮನ್ಯಾಗ ಯಾರು ಏನು ಆಕಿ ಏನು ಆಸೆ ಐತೆ, ಆಕಿ JEE ಬರ್ತೀನಿ ಅಂತಾಳ್ರಿ. ನೋಡ್ಬೇಕ್ರಿ. ಮನ್ಯಾಗ ಎಲ್ಲರೂ ಇದನ್ನ MBBS ಮಾಡೋಣ ಅಂತಾಳ್ರಿ. ಆಕಿ ಏನಾಗುತ್ತೆ ನೋಡ್ಬೇಕು. ಚಲೋ ಐತ್ರಿ, ಹಂಗೆಲ್ಲ ಏನಿಲ್ಲ. ನಮ್ಮ ಮಗಳಿಗೆ ಎಲ್ಲ ಥರ ಸಪೋರ್ಟ್ ಮಾಡ್ಯಾರ ಸಂಸ್ಥೆಯವರು. 1 ರೂಪಾಯಿನೂ ಏನು ಎದ್ರದ್ದು ತೊಗೊಂಡಿಲ್ರಿ. ಎಲ್ಲ ಸರ್ನ ಆಗಲಿ, ಎಲ್ಲ ಇವ್ರಾಗಲಿ, ಸ್ಟಾಫ್ನವರು ಒಳ್ಳೆ ನಮ್ಮ ಮಗಳಿಗೆ ಸಪೋರ್ಟ್ ಮಾಡ್ಯಾರ.
ಸಾಲಿ ಪುಣ್ಯಾತ್ಮರು ಕಾಪಾಡ್ಯಾರ ನಮಗೆ. ಮೋಡ್ ಸಾಲಿ ಅವ್ರಿ ಬಾಗವನ್ ಸರ್ ನಮ್ಮ ಮೊಮ್ಮಗಳಿಗೆ ದೇವ್ರ ನಿಂತಂಗೆ ನಿಂತರ್ರಿ. ಅವಳಾಗ ಇದು ಮಾಡ್ಯಾರ್ರಿ. ನೆನೆಸ್ತೀನಿ ರೀ, ನಿನ್ನೆ ಅವ್ರು ಬಂದಿದ್ರಿ ಭೇಟಿ ಹಾಕ, ನಮಸ್ಕಾರ ರೀ ಅಂದೆ. ನಮಸ್ಕಾರ ಕಣ್ಣ ನೀರ ಹೋದ್ರಿ. ಯಪ್ಪ ನಮಗೆ ಬಡವ್ರಿಗೆ ನಿಂತು ಮೊಮ್ಮಗಳ ಮುಂದಕ್ಕೆ ತೊಗೊಂಬಂದ್ರಿ ಅಂತ ಹೇಳಿದೆ ನಾ.
ವಾಣಿಶ್ರೀ ವಿದ್ಯಾಭ್ಯಾಸ LKGಯಿಂದ 5ನೇ ತರಗತಿಯವರೆಗೆ ಪಟ್ಟಣದ ವಾಸವಿ ಶಾಲೆಯಲ್ಲಿ ಮುಗಿಸಿದ್ದು, 6ರಿಂದ 10ನೇ ತರಗತಿಯವರೆಗೆ ಪ್ರಾರ್ಥನಾ ವಿದ್ಯಾಮಂದಿರದಲ್ಲಿ ವ್ಯಾಸಂಗ ಮಾಡಿದ್ದಾಳೆ. SSLCಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿದ ವಾಣಿಶ್ರೀಗೆ ಕಾಲೇಜು ಶಿಕ್ಷಣ ಪಡೆಯಲು ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲದ ಕಾರಣ ತಾಲೂಕಿನ ಪ್ರತಿಷ್ಠಿತ ಶಾಲೆಗಳು ನಡೆಸುವ ಟ್ಯಾಲೆಂಟ್ ಅವಾರ್ಡ್ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದು ಅದರಲ್ಲಿ ರ್ಯಾಂಕ್ ಬಂದಿದ್ದಾಳೆ. ತದನಂತರ ಯಾವ ಕಾಲೇಜಿನಲ್ಲಿ ಓದಬೇಕು ಎಂದಾಗ ಆಕೆ ಆಯ್ಕೆ ಮಾಡಿಕೊಂಡಿದ್ದು ನಾಗರಬೆಟ್ಟದ ಆಕ್ಸ್ಫರ್ಡ್ ಮಡ್ಸ್ ಎಕ್ಸ್ಪರ್ಟ್ PU college. ಈ ಕಾಲೇಜಿನಲ್ಲಿ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಗದು ಬಹುಮಾನ ಪಡೆದು 3ನೇ ರ್ಯಾಂಕ್ ಬಂದಳು. ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಬಿಜಿ ಮಠಗುರುಗಳು ಈ ಬಾಲಕಿಯಲ್ಲಿಯ ಪ್ರತಿಭೆಯನ್ನ ಗುರುತಿಸಿ ಈಕೆಗೆ ಊಟ, ವಸತಿ, ಸಾರಿಗೆ ಸಹಿತ ಉಚಿತ ವ್ಯವಸ್ಥೆ ಕಲ್ಪಿಸಿ ವಾಣಿಶ್ರೀ ಶಿಕ್ಷಣಕ್ಕೆ ನೆರವಾದರು.
ಆಕ್ಸ್ಫರ್ಡ್ ಮಠ ಸಂಸ್ಥೆ ಕಳೆದ ಹಲವು ವರ್ಷಗಳಿಂದ ಇಂತಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಕಾಶಿಯಾಗಿದೆ. ಈ ಕುರಿತು ಎಕ್ಸ್ಪರ್ಟ್ ಪಿಯು ಕಾಲೇಜಿನ ಪ್ರಾಚಾರ್ಯ ಇರ್ಫಾನ್ ಬಾಗ್ವಾನ್, ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಬಿಜಿ ಮಠ ಗುರುಗಳು ವಾಣಿಶ್ರೀ ಅಂತಹ ಅನೇಕ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಎಲೆಮರೆ ಕಾಯಿಯಂತೆ ನೆರವನ್ನ ನೀಡುತ್ತಾ ಬಂದಿದ್ದಾರೆ. ಅದರಂತೆ ವಾಣಿಶ್ರೀ ಓದಿನಲ್ಲಿ ಚುರುಕು ಇದ್ದಾಳೆ. ನೀಟ್ನಲ್ಲಿ ಮುಂದಿರುವ ವಾಣಿಶ್ರೀ ಮೆಡಿಕಲ್ಗೆ ಆಯ್ಕೆಯಾಗುವ ಭರವಸೆ ಇದೆ. ಬಡತನದ ಈ ಪ್ರತಿಭೆ ಮೆಡಿಕಲ್ ಆಯ್ಕೆಯಾದಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಬಿಜಿ ಮಠ್ ಗುರುಗಳು ಎಂಬಿಬಿಎಸ್ ಓದಲು ಅರ್ಧ ವೆಚ್ಚ ಭರಿಸುವ ಮಾತನ್ನ ಈಗಾಗಲೇ ನೀಡಿದ್ದಾರೆ. ಇಂತಹ ಪ್ರತಿಭೆಯ ಮೆಡಿಕಲ್ ಓದಿಗೆ ಪಟ್ಟಣದ ಗಣ್ಯರು, ದಾನಿಗಳು ಆರ್ಥಿಕವಾಗಿ ನೆರವು ನೀಡಿದರೆ ಈ ಬಾಲಕಿ ಎಂಬಿಬಿಎಸ್ ಮುಗಿಸಿ ವೈದ್ಯಳಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ ಎನ್ನುತ್ತಾರೆ.
ಇವತ್ತು ವಾಣಿಶ್ರೀಯ ಒಂದು ಸಾಧನೆ ನೋಡಿ ನಮ್ಮೆಲ್ಲರಿಗೂ ಒಂದು ಹೆಮ್ಮೆ ವಿಷಯ. ಯಾಕಂದರೆ ಇಡೀ ಜಿಲ್ಲೆ, ಇಡೀ ರಾಜ್ಯ ಕೂಡ ಆ ವಿದ್ಯಾರ್ಥಿನಿಯ ಒಂದು ಗಮನ ಸೆಳೆಯುವಂಥ ಸಾಧನೆ ಅವಳು ಮಾಡಿದ್ದಾಳೆ. ಯಾಕಂದರೆ ಪ್ರಸ್ತುತ ವರ್ಷ ಪರೀಕ್ಷೆ ನೋಡಿದರೆ ಬಹಳಷ್ಟು ಕಷ್ಟದಾಯಕ, ಬಹಳಷ್ಟು ಟಫ್ ಕೂಡ ಇತ್ತು. ಅದರಲ್ಲಿಯೂ ಕೂಡ ನಮ್ಮ ಗ್ರಾಮೀಣ ಮಟ್ಟದಲ್ಲಿರುವಂಥ ವಿದ್ಯಾರ್ಥಿಗಳ ಒಂದು ಜೀವನ ಮತ್ತು ಅವರ ಒಂದು ಪರಿಶ್ರಮಕ್ಕೆ ಈ ವಿದ್ಯಾರ್ಥಿನ ಒಂದು ಸಾಕ್ಷಿ. ಯಾಕಂದರೆ ಫಸ್ಟ್ ಟೈಮ್ ನಮ್ಮ ಕಾಲೇಜಿಗೆ ಬಂದಂತಹ ಒಂದು ಸಂದರ್ಭದಲ್ಲಿ ಅವರ ತಂದೆ ತಾಯಿಗಳು ಬಹಳಷ್ಟು ಕಷ್ಟದ ಒಂದು ದಿನಗಳು. ಯಾಕಂದರೆ VBS ಹೈಸ್ಕೂಲ್ದಲ್ಲಿ, VBS high school ಪಕ್ಕದಲ್ಲಿರುವಂಥ ಒಂದು ಚಿಕ್ಕ ಅಂಗಡಿ, ಒಂದು ಡಬ್ಬ ಅಂಗಡಿಯಲ್ಲಿ ಅವರ ಅಜ್ಜಿ ಕೆಲಸ ಮಾಡ್ತಾರೆ. ಹಾಗೆ ಅವ್ರ ತಂದೆ ತಾಯಿ ಕೂಡ ಸಾಯಂಕಾಲ ಬಜಿ ವ್ಯಾಪಾರ ಮಾಡಿ ತಮ್ಮ ಜೀವನ ಸಾಗಿಸುವಂಥ ಒಂದು ಸ್ಥಿತಿ. ಅದನ್ನು ನೋಡ್ಕೊಂಡು ಒಂದಿನ ಸುಮ್ಮನೆ ನಾವು ಹಾಗೆ ಫ್ರೆಂಡ್ ಜೊತೆ ವಿಚಾರ ಮಾಡಿದಾಗ ಗೊತ್ತಾಯಿತು, ವಾಣಿಶ್ರೀ ಅನ್ನುವಂಥ ವಿದ್ಯಾರ್ಥಿ ಒಳ್ಳೆಯ ಒಂದು ರ್ಯಾಂಕ್ ಪಡೆದಂಥ ವಿದ್ಯಾರ್ಥಿನಿ, ಅವಳಿಗೆ ನಮ್ಮ ಶಿಕ್ಷಣ ಸಂಸ್ಥೆಯಿಂದ ಏನಾದರೂ ಹೆಲ್ಪ್ ಆಗ್ಬೋದು ಅಂತ ವಿಚಾರ ಇಟ್ಕೊಂಡು ಅವ್ರ ಕಡೆ ಹೋದಿವಿ. ಜೊತೆಯಲ್ಲಿ ನಮ್ಮ ಮಠ್ ಸರ್ ಕೂಡ ನಾವು ಈ ಒಂದು ವಿಚಾರ ಹೇಳಿದಾಗ ಆ ವಿದ್ಯಾರ್ಥಿನ ಕರ್ಕೊಂಬ, ಅವಳಿಗೆ ಯಾವ ರೀತಿ ಸಹಾಯ ಆಗುತ್ತೋ ನಮ್ಮ ಶಿಕ್ಷಣ ಸಂಸ್ಥೆ ನಾವು ಕೊಡ್ತೀವಿ ಅಂತ ಅವರು ಮಾತು ಕೊಟ್ಟರು. ಅದೇ ಒಂದು ಧೈರ್ಯ ಇಟ್ಟುಕೊಂಡು ನಾನು ಕೂಡ ಅವ್ರ ಮನೆಗೆ ಹೋಗಿ ಆತ ಆ ವಿದ್ಯಾರ್ಥಿನ ಸಮೀಪದಾಗ ಹೋಗಿ ಭೇಟಿ ಮಾತಾಡಿದಾಗ ಅವರು ಕೂಡ ನಮ್ಮ ಮಾತಿಗೆ ಹೋಗೊಟ್ಟು ಇವತ್ತು ಆ ವಿದ್ಯಾರ್ಥಿ, ನಾನು ಅಥವಾ ನಮ್ಮ ಶಿಕ್ಷಣ ಸಂಸ್ಥೆ ಆ ವಿದ್ಯಾರ್ಥಿನ ಅಡ್ಮಿಷನ್ ತೊಗೊಂಡಿದ್ದು ದೊಡ್ಡ ದೊಡ್ಡ ಮಾತಲ್ಲ, ದೊಡ್ಡ ಕೆಲಸ ಅಲ್ಲ. ಬಟ್ ನಮ್ಮ ಒಂದು ಆಸೆ ಈಡೇರಿಸುವಂಥ ಕೆಲಸ ಇವತ್ತು ಆ ವಿದ್ಯಾರ್ಥಿ ಮತ್ತು ಆ ಪಾಲಕರು ಮಾಡಿದ್ದಾರೆ. ಅದಕ್ಕೆ ನಮ್ಮ ಒಂದು ಶಿಕ್ಷಣ ಸಂಸ್ಥೆ ಪರವಾಗಿ ಹಾಗೂ ನಮ್ಮ ಮಠ ಶಿಕ್ಷಣ ಸಂಸ್ಥೆ ಪರವಾಗಿ ಹಾಗೂ ನನ್ನ ಪರವಾಗಿ ನಾವು ಆ ವಿದ್ಯಾರ್ಥಿನಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀನಿ. ಪ್ರತಿ ವಾರ ಕೂಡ ನಾವು ನೀಟ್ ಪರೀಕ್ಷೆ ಮಾಡ್ತೀವಿ. ಸುಮಾರು 2 ವರ್ಷದಿಂದ ಆ ವಿದ್ಯಾರ್ಥಿನಿಗೆ ಯಾರೂ ಕೂಡ ಹಿಂದೆ ಹಾಕೋಕ್ಕಾಗಿಲ್ಲ. ಮೊದಲನೇ ಸ್ಥಾನದಲ್ಲಿ ಫಸ್ಟ್ ದಿನ ಏನು ಪರೀಕ್ಷೆ ಮಾಡಿದ್ದೀವಿ, ಅದರಲ್ಲಿ ಕೂಡ ಫಸ್ಟ್ ಬಂದಂಥ ವಿದ್ಯಾರ್ಥಿನಿ ಇವತ್ತಿಗೂ ಕೂಡ, ಇವತ್ತು ಬೆಳಿಗ್ಗೆ ಕೂಡ ಇವತ್ತು ಎಕ್ಸಾಮ್ ಇಟ್ಟಿದ್ವಿ, ಆ ಪರೀಕ್ಷೆಯಲ್ಲೂ ಕೂಡ ಆ ವಿದ್ಯಾರ್ಥಿನಿ ಯಾರೂ ಕೂಡ ಹಿಂದಾಕಕ್ಕಾಗ್ತಲ್ಲ. ಅಷ್ಟೊಂದು ಒಳ್ಳೆಯ ಒಂದು ಜ್ಞಾನ ಉಳ್ಳಂಥ ವಿದ್ಯಾರ್ಥಿನಿ. ಪ್ರಸ್ತುತ ವರ್ಷ ಕೂಡ ಅವಳು ಕೂಡ ನಮ್ಗೆ ನಮ್ಮ ಶಿಕ್ಷಣ ಸಂಸ್ಥೆಗೆ ಒಂದು ಮೆಡಿಕಲ್ ಆಗುವಂಥ ಒಂದು ಭರವಸೆ ನನಗೂ ಇದೆ, ನಮ್ಮ ಶಿಕ್ಷಣ ಸಂಸ್ಥೆಗಿದೆ. ಅವಳಲ್ಲಿ ಕೂಡ ಒಂದು ಆತ್ಮವಿಶ್ವಾಸ ಇದೆ. 100% ಅವಳು ನೀಟ್ ಮೆಡಿಕಲ್ ಮಾಡೇ ಮಾಡ್ತಾಳೆ, ಮೆಡಿಕಲ್ಗೆ ಆಯ್ಕೆ ಆಗೇ ಆಗ್ತಾಳೆ. ಅದೇ ರೀತಿಯಾಗಿ ನಾವೇನು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ವಿದ್ಯಾರ್ಥಿನಿಯ ಒಂದು ಸ್ಥಿತಿ ನೋಡಿಕೊಂಡು ನಾವು ಮೊದಲೇ ಮಾತು ಕೊಟ್ಟಿದ್ವಿ, ಈಗೂ ಕೂಡ ಅದನ್ನು ಹೇಳ್ತಾ ಇದ್ದೀವಿ. ಮುಂದಿನ ದಿನಮಾನದಲ್ಲಿ ಅವಳೇನು ಮೆಡಿಕಲ್ಗೆ MBBS ಆಯ್ಕೆ ಆಗ್ತಾಳಲ್ಲ, ಆಯ್ಕೆ ಆದಂಥ ಸಂದರ್ಭದಲ್ಲಿ ಅವಳಿಗೆ ಸಂಬಂಧಪಟ್ಟಂಥ ಅರ್ಧ ಫೀಸನ್ನು ನಾವು ಮಠ್ ಸರ್ ಕೊಡ್ತೀವಿ ಅಂತ ಹೇಳಿದ್ರು. ಈಗ ಕೂಡ ನಾವು ಅದನ್ನು ಹೇಳ್ತೀವಿ. ಮೆಡಿಕಲ್ ಆಯ್ಕೆ ಆಯಿತಪ್ಪ ಅಂದರೆ ಅವಳಿಗೆ ಸಂಬಂಧಪಟ್ಟಂತಹ ಅರ್ಧ ಫೀಸನ್ನು ನಮ್ಮ ಶಿಕ್ಷಣ ಸಂಸ್ಥೆ ಭರಿಸ್ತದೆ. ಉಳಿದಂಥ ಅರ್ಧ ಫೀಸನ್ನು ನಾವು ಒಂದು ವಿನಂತಿ ಏನಪ್ಪ ಅಂದರೆ, ನಮ್ಮ ಊರಿನಲ್ಲಿರುವಂಥ ಮುದ್ದೇಬಿಹಾಳದಲ್ಲಿರುವಂತಹ ಒಂದು ಗಣ್ಯ ವ್ಯಕ್ತಿಗಳು ಅಥವಾ ಒಳ್ಳೆ ದಾನಿಗಳೇನಾದರೂ ಇದ್ದರೆ ಆ ವಿದ್ಯಾರ್ಥಿನಿಗೆ ಸಹಾಯ ಮಾಡ್ಬೇಕಂತೇಳಿ ಇವಾಗಲೇ, ಯಾಕಂದ್ರೆ 100% ಅವ್ರು ಮೆಡಿಕಲ್ ಮಾಡೇ ಮಾಡ್ತಾಳೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆ ಜೊತೆಗೆ ನೀವು ಕೈ ಜೋಡಿಸಿದ್ದೇ ಆಯ್ತಪ್ಪ ಅಂದರೆ ಆ ವಿದ್ಯಾರ್ಥಿಗೆ ನಾವು ಮೆಡಿಕಲ್ ಮಾಡಲಿಕ್ಕೆ ಅಥವಾ MBBS ಗುರಿ ಮುಟ್ಟಲಿಕ್ಕೆ ಸಹಾಯಕಾರಿ ಆಗ್ತದೆ.
ಅದು ನಮ್ಗೆ ಮಠ್ ಸರ್ ಹೇಳ್ಯಾರಿ ಸರ್, ನಮ್ಗೆ ನೀಟಾಗಿ MBBS ಆಯ್ತಂದ್ರೆ ಅದ್ರದ್ದು ಅರ್ಧಕ್ಕೆ ಅರ್ಧ ದುಡ್ಡೆಲ್ಲ ಅವರೇ ಕೊಡ್ತೀನಿ ಅಂದಾರಿ ಸರ್. ಮತ್ತು ಅಷ್ಟು ಮೀರಿ ಕೂಡ ನಮಗೇನಾದ್ರು ದುಡ್ಡು ಆಗಲಿಲ್ಲ, ಬ್ಯಾಂಕ್ ಒಳಗೆ ಒಂಚೂರು ಲೋನ್ ಏನಾದರೂ ತೊಗೊಂಡು ಮಾಡ್ತೀವಿ. ಅದ್ರ ಜೊತೆ ಹಂಗೆ ಅದು ಒಂಚೂರು ಥರ್ಡ್ ಇಯರ್ ಫೋರ್ತ್ ಇಯರ್ ಕಲಿಯಾಗ ಹಂಗೆ ಅದ್ರ ಜೊತೆ ಒಂಚೂರು ಒಂದು 10,000 ಒಂದು 5,000 ಬರಾಕದ ಆ ದುಡ್ಡನ್ನು ಅದಕ್ಕೆ ಹಾಕ್ತೀವಿ. ಒಂದು ವೇಳೆ ಮಠ್ ಸರ್ ಹೆಲ್ಪ್ ಮಾಡ್ತೇನೆ ಅಂದಾರೆ ನಮಗೆಲ್ಲ.
ಇಂತಹ ಬಾಲ ಪ್ರತಿಭೆ ತನ್ನ ಶೈಕ್ಷಣಿಕ ಪ್ರಗತಿಗೆ ತಾನೇ ಸಸಿಯಾಗಿ ನಿಂತು ಮಠ ಸಂಸ್ಥೆಯ ಆಶ್ರಯದಲ್ಲಿ ಗಿಡವಾಗಿ ಇದೀಗ ವೈದ್ಯಕೀಯ ವಿಭಾಗದ ಸಾಧನೆ ಮಾಡಿ ಆಲದ ಮರವಾಗಿ ಬಡವರ ಸೇವೆ ಮಾಡುವ ತುಡಿತ ಹೊಂದಿರುವ ಬಾಲಕಿ ವಾಣಿಶ್ರೀ ಓದಿಗೆ ನೆರವಾಗುವ ಸರದಿ ಇದೀಗ ನಮ್ಮೆಲ್ಲರದು. ಹಿಂದೂ ಬಣಿಜಿಗ ಬಡ ಕುಟುಂಬದಲ್ಲಿ ಹುಟ್ಟಿದ ಬಾಲಕಿ ವಾಣಿಶ್ರೀ ಓದಿಗೆ ಆರ್ಥಿಕ ನೆರವು ನೀಡುವುದರಲ್ಲಿ ನಿಮ್ಮ ಪಾಲವು ಸಹ ಇರಲಿ.